ನಮಸ್ಕಾರ, ಎಸ್ಎಸ್ವಿ ಟಿವಿಯ ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ಕೀರ್ತಿ. ಈಗ ವಾರ್ತೆಗಳ ವಿವರ. ಬಿಲ್ ಪಾವತಿ ಮಾಡಿಲ್ಲವೆಂದು ಶಹಾಪುರ ತಾಲೂಕಿನ ಗುಂಡಹಳ್ಳಿ ತಾಂಡದ ಸರ್ಕಾರಿ ಶಾಲೆಯ ಅಡುಗೆ ಕೋಣೆ ಲಾಕ್ ಮಾಡಿದ್ದಾರೆ ಅಲ್ಲಿನ ಗುತ್ತಿಗೆದಾರರು. ಶಾಲೆಯ ಕೋಣೆ ಹೊರಭಾಗದಲ್ಲಿ ಅಡುಗೆ ತಯಾರಿ ಮಾಡಲಾಗ್ತಾ ಇದೆ. ಅಡುಗೆ ತಯಾರಿ ಮಾಡುವ ಸ್ಥಳದಲ್ಲೇ ಶಾಲೆಯ ಮಕ್ಕಳು ಓಡಾಟ ಮಾಡ್ತಿದ್ದಾರೆ. ಇದರ ಒಂದು ಡೀಟೇಲ್ಸ್ ಇಲ್ಲಿದೆ ನೋಡಿ. ಯಾದಗಿರಿಯಲ್ಲಿ ಸರ್ಕಾರಿ ಶಾಲೆಯ ಅಡುಗೆ ಕೋಣೆಗೆ ಬೀಗ ಹಾಕಿದ ಗುತ್ತಿಗೆದಾರ. ಅಡುಗೆ ಕೋಣೆಗೆ ಬೀಗ, ಶಾಲೆಯ ಹೊರಗಡೆ ಅಡುಗೆ ಮಾಡ್ತಿದ್ದಾರೆ. ಬಿಲ್ ಪಾವತಿ ಮಾಡಿಲ್ಲ ಅಂತ ಅಡುಗೆ ಕೋಣೆ ಲಾಕ್ ಮಾಡಿದ್ದ ಗುತ್ತಿಗೆದಾರ ಕಳೆದ ಏಳು ತಿಂಗಳಿನಿಂದ ಲಾಕ್ ಹಾಕಿದ್ದಾರೆ. ಶಾಲೆಯ ಕೋಣೆ ಹೊರಭಾಗದಲ್ಲಿ ಅಡುಗೆ ತಯಾರು ಮಾಡಲಾಗ್ತಾ ಇದೆ. ಅಡುಗೆ ತಯಾರಿಕೆ ಮಾಡುವ ಸ್ಥಳದಲ್ಲಿ ಶಾಲೆಯ ಮಕ್ಕಳು ಓಡಾಡ್ತಿದ್ದಾರೆ. ಹಾಗಾಗಿ ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಗುಂಡಳ್ಳಿ ತಾಂಡಾದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದರಿಂದ ಎಂಟನೇ ತರಗತಿ ಶಾಲೆಯಲ್ಲಿ ಎರಡ್ ನೂರ ಎಂಬತ್ಮೂರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿದ್ದಾರೆ. ನರೇಗಾ ಯೋಜನೆಯಡಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೆಯ ಸಾಲಲ್ಲಿ ಆರು ಲಕ್ಷ ರೂಪಾಯಿ ಹಣ ಖರ್ಚು ಮಾಡಿ ಅಡುಗೆ ನಿರ್ಮಾಣ ಮಾಡಿದ ಗುತ್ತಿಗೆದಾರ ಅನಿಲ್ ಸಾಲ ಮಾಡಿ ಅಡುಗೆ ಕೋಣೆ ನಿರ್ಮಾಣ ಮಾಡಿದ್ರಿಂದ ಆದ್ರೆ ಹಣ ಪಾವತಿಯಾಗದಿದ್ದಕ್ಕೆ ಬೇಸತ್ತು ಅಡುಗೆ ಕೋಣೆಗೆ ಲಾಕ್ ಹಾಕಿದ್ದಾರೆ. ಅಡುಗೆ ಕೋಣೆಯಲ್ಲಿಯೇ ಹಾಳಾಗ್ತಿವೆ ಶುದ್ಧ ನೀರಿನ ಘಟಕ. ಹೌದು, ಕೋಣೆ ಲಾಕ್ ಮಾಡಿದಕ್ಕೆ ಶಾಲಾ ಮಕ್ಕಳಿಗೆ ಶುದ್ಧ ನೀರು ಅನ್ನುವುದೇ ಮರೀಚಿಕೆಯಾಗ್ಬಿಟ್ಟಿದೆ. ಅಡುಗೆ ಕೋಣೆ ಇಲ್ಲದಕ್ಕೆ ಎಚ್ ಎಂ ಅವರ ಕೋಣೆಯಲ್ಲಿ ಸಿಲಿಂಡರ್, ಆಹಾರ ಧಾನ್ಯ ಹಾಗೂ ಅಡುಗೆ ಸಾಮಗ್ರಿಗಳನ್ನ ಇಟ್ಟಿರುವ ಶಿಕ್ಷಕರು ಕೂಡಲೇ ಹಣ ಪಾವತಿ ಮಾಡಿ ಅಡುಗೆ ಕೋಣೆ ಓಪನ್ ಮಾಡಿ ಅಡುಗೆ ಕೋಣೆಯಲ್ಲಿ ಅಡುಗೆ ಮಾಡುವಂತೆ ಅಲ್ಲಿನ ಗ್ರಾಮಸ್ಥರು ಆಗ್ರಹಿಸುತ್ತಿದ್ದಾರೆ. ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಯಶವಂತ್ ರಾಠೋಡ್ ಹಾಗೂ ಪ್ರತಾಪ್ ಚವ್ಹಾಣ್ ಆಗ್ರಹಿಸುತ್ತಿದ್ದಾರೆ.
ನೋಡ್ರಿ ಸರ್, ಇದು ಗುಂಡಳ್ಳಿ ತಾಂಡ ಶಾ- ಶಾಲೆ ರೀ. ಇದು ಒಂದರಿಂದ ಎಂಟನೇ ತರಗತಿ ತನಕ ಓದ್ತಾರೆ. ಎರಡ್ನೂರ ಎಂಬತ್ನಾಲ್ಕು ಜನ ವಿದ್ಯಾರ್ಥಿಗಳಿದ್ದಾರೆ. ಆ ವಿಶೇಷವಾಗಿ ಏನಂದ್ರೆ, ಒಂದು ಅಡಿಗೆ ಕೋಣೆಯನ್ನ ಒಬ್ಬರು ನಮ್ಮ ಗ್ರಾಮದ ಒಬ್ಬರು ವ್ಯಕ್ತಿ ಮಾಡಿದ್ದಾರೆ. ಅವರೇ ಒಂದು ಆ, ಜಾಗ ಕೊಟ್ಟು ಅವರೇ ಸ್ವತಃ ಮಾಡಿ ಮಾಡಿದ್ಮೇಲೆ ಒಂದು ಇಪ್ಪತ್ತೆರಡು ಇಪ್ಪತ್ತ್ ಮೂರಲ್ಲಿ ಮಾಡಿದ್ದಾರೆ. ಆಮೇಲೆ ಒಂದು ಒಂದೂವರೆ ವರ್ಷ ಅದರಲ್ಲಿ ಅಡಿಗೆ ಸಾಮಾನೆಲ್ಲ ಮಾಡಿದ್ದಾರೆ. ಮತ್ತು ಅದರಲ್ಲಿ ಆರೋ ಪ್ಲಾಂಟ್ ಇದೆ, ಅದರಲ್ಲಿ ಅಡಿಗೆ ಮಾಡಿದ್ದಾರೆ. ಆದ್ರೆ ಕಳೆದ ಒಂದು ಏಳು ಎಂಟು ತಿಂಗಳಿಂದ ಅವರಿಗೆ ಪೇಮೆಂಟ್ ಆಗಿಲ್ಲ ಅಂತ ಹೇಳಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಭೇ- ಭೇಟಿಯಾಗಿ, ಶಿಕ್ಷಣ ಇಲಾಖೆಗೆ ಭೇಟಿಯಾಗಿ, ಮತ್ತು ನೌಕರ ಸಂಘದ ಅಧ್ಯಕ್ಷರಿಗೆ, ಬಿ ಒ ಅವರಿಗೆ, ಯು ಅವರಿಗೆ ಮತ್ತು ಸಿ ಒ ಅವರಿಗೆ ಕೂಡ ಭೇಟಿಯಾಗಿ, ನನಗೆ ಆದಷ್ಟು ಜಲ್ದಿ ಪೇಮೆಂಟ್ ಮಾಡಿಕೊಡಿ ಸರ್, ನಾನು ಒಂದು ಒಳ್ಳೆ ಕೆಲಸಕ್ಕೆ ಮಾಡಿದ್ದೀನಿ ಅಂತ ಹೇಳಿದ್ರು ಕೂಡ ಅವರು ಕ್ಯಾರೆ ಅನ್ನಲಿಲ್ಲ. ಅದಕ್ಕೋಸ್ಕರ ಲಾಸ್ಟಿಗೆ ಇದು ಏನ್ ಮಾಡಕ್ ಆಗೋದಿಲ್ಲ ಅಂತ ಹೇಳಿ ಅವರೇ ಬಂದು ಕೀಲಿ ಹಾಕಿ ಹೋಗ್ಬಿಟ್ಟಾರ ಸರ್, ಅಷ್ಟೇ ರೀ. ಈಗ ಅವ್ರು ಅವ್ರು ಅಡಿಗೆ ನೋಡ್ರಿ, ಈಗ ಬೈಲಲ್ಲೇ ಮಾಡ್ತಾ ಇದ್ದಾರೆ.
ಅಡಿಗೆಲ್ಲಿ ಮಾಡತ್ತ.
ಈಗ ಪ್ರೆಸೆಂಟ್ ಇಲ್ಲೇ ಬೈಲಲ್ಲೇ ಮಾಡ್ತಾ ಇದ್ದಾರೆ. ಅವ್ರು ಈಗ ಗುತ್ತಿಗೆದಾರ ನೀವು ಪೇಮೆಂಟ್ ಕೊಟ್ಬಿಟ್ರೆ ಮುಗ್ದ ಹೋಗ್ತದ್ರಿ ಸರ್. ಇಷ್ಟೇ. ಪೇಮೆಂಟ್ ಮಾಡಿದ್ರೆ ಅವ್ರು ನಾಳೆನೇ ತೆಗೆದು ಬಿಡ್ತಾರೆ ಸರ್.
ಕಳೆದ ಆರು ಏಳು ತಿಂಗಳಿಂದ ಅಂತಾರ ಇದು ಅಡಿಗೆ ಅಂತಾರ ನಾವು ಹೊರವಲಯದ್ರಲ್ಲೇ ಮಾಡ್ತಿದ್ದಾರೆ ಸರ್. ಮುಂಚೆ ಅಂತಾರ ಅದೇ ಏನ್ ಅಡಿಗೆ ಕೋಣೆ ಇದ್ರಲ್ಲಿ ಅಂತಾರ ಮಾಡ್ತಿದ್ರು. ಆದ್ರೆ ಅಡಿಗೆ ಕೋಣೆ ಮಾಡ್ಸಿರ್ತಕ್ಕಂಥ ಕಾಂಟ್ರಾಕ್ಟರ್ ಏನಿದಾರಲ್ಲ, ಅವ್ರಿಗೆ ಪೇಮೆಂಟ್ ಮಾಡಿಲ್ಲ. ಹಾಗಾಗಿ ನಾವು ಅವ್ರನ್ನು ಕೇಳಿದ್ವಿ ಯಾಕೆ ಏನು ಅಂತ. ಆದ್ರೆ ಅವರು ಅಂದ್ರು, ಇಲ್ಲ ನಾವು ಕಾರಣಾಂತರದಿಂದ ಈ ಕಾರಣ ಆ ಕಾರಣ ಅಂತ ಹೇಳಿ ಉಡಾಫೆ ಉತ್ತರ ಮೇಲ್ ಆ, ಮೇಲಾಧಿಕಾರಿ ಅವ್ರಿಗೆ ಕೊ- ಕೊಡ್ತಿದಾರ ಅಂತ ಹೇಳಿದ್ರು. ಹಾಗಾಗಿ ನನ್ಗಂತ ಪೇಮೆಂಟ್ ಆಗಿಲ್ಲ, ಪೇಮೆಂಟ್ ಆದ ತಕ್ಷಣ ಅಂತ ನಾನು ಬೀಗ ತೆಗಿತೀನಿ ಅಂತ ಅವರು ನಮ್ಗೆ ತಿಳಿಸ್ಬಿಟ್ಟೆ ಬೀಗ ಹಾಕಿದ್ದಾರೆ.
Bureau report, S S V news, Yadgir.